ನಮಗಂತ್ರು ನ್ಯಾಯ ಬೇಕ್ರಿ. ಎದಕ್ಕಂದ್ರೆ ನಮ್ಗೆ ಈ ಸ್ಕೂಲ್ನಾಗ ಏನು ತಡ್ಕೊಳಕ್ ಆಗುದಿಲ್ರಿ. ಅವ್ರ ನಮಗ ಲೋಪರ್ಸ್ಗಳ ದರಿದ್ರಗಳ ಅಂತ ಬೈತಾರ್ರಿ. ನಮಗ ಅದನ್ನ ತಡ್ಕೊಳಕ್ ಆಗುದಿಲ್ರಿ. ನಾವಿಲ್ಲಿ
ಯಾರು ಬೇದಾರಮ್ಮ?
ಪ್ರಾಂಶುಪಾಲರು.
ಯಾರು ಬೇದಾರ?
ಪ್ರಾಂಶುಪಾಲರು ಬೈತಾರ್ರಿ.
ಏನಂತ?
ಪೀರಿಯಡ್ ಟೈಮ್ನಾಗ ಬೇಕಾದ್ರೆ ಹೊಡಿತಾರಿ, ಮೈಗೆಲ್ಲ ಬಾರ್ ಮುಡತ್ತಾರ, ಎಲ್ಲ ಅವ್ರು ಹೊಡಿತಾರಿ, ಊಟ ಕಡಿಮೆ ತಿನ್ನಂತಾನು ಹೇಳ್ತಾರಿ.
ಮುಸ್ರಿ ಹೋಯ್ತೀನಿ ಅಂತಾರಿ, ನಮ್ಮ ಅಪ್ಪನ ಮನಿ ಮಾಡ್ಯಾನ ಅಂತಾರಿ ಇವ್ರಿ. ನಮ್ಮ ಅಪ್ಪನ ಮನಿ ಅನ್ನಕ್ ಯಾರ ಇಸ್ಕೊಟ್ಟಾರ್ರಿ ಇವ್ರಿ? ಐದ್ ಅವ್ರ ಅಪ್ಪನ ಮನಿ ಅಲ್ರಿ, ನಮ್ಮ ಅಪ್ಪನ ಮನಿನೂ ಅಲ್ರಿ, ಸರ್ಕಾರದ ಐತ್ರಿ. ನಮಗ್ ನ್ಯಾಯ ಬೇಕ್ರಿ.
ಬೇಕೇ ಬೇಕು,
ಬೇಕೇ ಬೇಕು. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. ಆಪರೇಷನ್ ಕಿವಿ ಹೊಡಿತಾರಿ, ಹೊಡೆದ್ ಕಿಶಿ ಮತ್ತ್ 10,000 ರೂಪಾಯಿ ಕೊಟ್ಟಿನಂತ ಪೇರೆಂಟ್ಸ್ ಎತ್ ಹಿಡಿತಾರಿ. 1 ರೂಪಾಯಿ ಕೊಟ್ಟಿಲ್ರಿ. ನಾವ್ ಅಣಸ್ಕೋಬೇಕಂದ್ರಿ ತಂದೆ ತಾಯಿ 75,000 ರೂಪಾಯಿ ಗಂಟ್ಲೆ ದವಾಖಾನೆ ಹೋಗಿರಿ, 1 ರೂಪಾಯಿ ಇಸ್ಕೊಂಡ್ರೆ 10,000 ರೂಪಾಯಿ ಕೊಟ್ಟಿನಂತ ಎಲ್ಲಾರ ಮುಂದೆ ಹೇಳ್ಕೊತಾರ್ರಿ. ಯಾರು ಅನ್ಸ್ಕೋಬೇಕ್ರಿ ಇದನ್ನೆಲ್ಲ? ನಮಗ್ ಇದಕ್ ನ್ಯಾಯ ಬೇಕ್ರಿ. ಪ್ರಾಂಶುಪಾಲ್ ಬರ್ತಾರಿ, ಪ್ರಿನ್ಸಿಪಲ್ ಒಂದ್ ಸ್ಟಾಪ್ ರೂಮ್ ಸ್ಲಿಪ್ಪರ್ ಬಿಟ್ಟಿದ್ದಕ್ಕ ಕಿವಿಗೆ ಆಪರೇಷನ್ ಕಿವಿ ಬರ್ದಾರಿ, ಕಿವಿ ಅಂತ ಬರೀ ತೂತ್ ಬಿದ್ದಿತ್ರಿ. ಪೇರೆಂಟ್ಸ್ ಹಣ ಒಂದ್ ದುಡ್ಡು ಹಾಕ್ಯಾರ್ರಿ ದವಾಖಾನಿಗೆ. ಇದಕ್ ನ್ಯಾಯ ಬೇಕ್ರಿ ಸರ್.
ಯಾರನ್ನ ಹಾಕ್ಯಾರಪ್ಪಿ ನಿನ್ನ?
ಹಾ ರೀ.
ಏನಾಗಿತ್ತಪ್ಪಿ?
ಆಪರೇಷನ್ ಕಿವಿ ಆಪರೇಷನ್ ಆಗಿತ್ತು ಸರ್. ನಂದು ಹೋಲ್ ಬಿದ್ರಿ. ಆ ಕಿವಿಗ್ರಿ ವಾಪಸ್ ಬರ್ದಾರಿ ಸರ್. ಆ ಕಿವಿ ವಾಪಸ್ ತೂತ್ ಬಿದ್ದಿತ್ರಿ. ಈಗ ಅದ್ರ ಸಂಬಂಧ ಡಾಕ್ಟರ್ ಕೋಲ್ಡಿ ಬರ್ಬೇಡ ಅಂತ ಹೇಳ್ರಿ. ಅದನ್ನ ಪೇರೆಂಟ್ಸ್ ಹೇಳಿದ್ರು ಮತ್ತ ವಾಪಸ್ ಹುಡುಗಿಯರ್ ಮುಂದೆ ಏನಂತಾರಿ, ಬೆಡ್ ರೆಸ್ಟ್ ಒಳಗ್ ಇರ್ತಾರಂತಾರಿ, ಬೆಳಗ್ಗೆ ಎದ್ ಬರ್ಲಿಕ್ಕಂದ್ರ ರೀ. ಯಾರ್ ಹಸ್ಕೋತಾರಿ ಸರ್ ಇದನ್ನೆಲ್ಲ ರೀ?
ಏನಮ್ಮ ನಿನ್ನ ಹೆಸರೇನು? ನಿನ್ನ ಹೆಸರೇನಪ್ಪಿ?
ಪೇರೆಂಟ್ಸ್ಗಳು ಏನಾದ್ರು ಬಂದ್ ಕೇಳಿದ್ರಂದ್ರ ನೀವೇನ್ ದೊಡ್ಡ ಮೇಲಧಿಕಾರಿಗಳಂತೆ ಬೈತಾರ್ರಿ. ಪೇರೆಂಟ್ಸ್ಗಳು ನಮ್ ತಾಯಿ ಬಂದ್ ಕೇಳಿದಾಗ ನೀವೇನ್ ದೊಡ್ಡ ಮೇಲಧಿಕಾರಿಗಳನ್ನ ಕೇಳಾಕ ಹಂಗ ಹಿಂಗ್ ಬಾಯಿಗೆ ಬಂದಂಗ್ ಬೈದಾರಿ ನಮ್ ಮಮ್ಮಿಗ್ರಿ.
ಯಾರ್ರಿ?
ನಮ್ ಪ್ರಾಂಶುಪಾಲ್ರಿ.
ಅವ್ರ ಹೆಸ್ರೇನ್ರಿ?
ಅವ್ರ ಲೆಟರ್ ನಾವ್ ಕಂಪ್ಲೇಂಟ್ ಹೇಳಿರಿ, ಹೇಳ ಅಂತ ಅವ್ರ ಲೆಟರ್ ಬರಿ ಅಂದಾರಿ, ಹೇಳಿ ಬರ್ಸ್ಯಾರಿ ನಮ್ ಕಡೆ ರೀ. ಬರ್ಸ್ ನಾನ್ ಹೇಳಿ ನಾ ನಿಮಗಂತ ನಮಗ್ ಬೈತಾರ್ರಿ. ಎಲ್ಲಾ ಕ್ಲಾಸ್ನಾಗ ನನ್ನ ಹೆಸರೇ ಬೈತಾರ್ರಿ, ನಮ್ಮ ಮಮ್ಮಿಗೂ ಬೈತಾರ್ರಿ.
ಸರಿ, ಮತ್ತೆ
ಸರಿ, ಈಗ ನೀವು ಹೇಳಿದ್ರಲ್ಲ, ಈಗ ಸುಮ್ಮನೆ ಭಾಳ ಮಾಡ್ಬೇಡಿ. ನೀವು ಹೇಳಿದ್ರೆ ಸುಮ್ಮನೆ.
ಏ ಅಪ್ಪಿ, ಏ ತಂಗಿ, ನೋಡಿ ನವಿ, ಏ ಅಪ್ಪಿ, ಹೆದರ್ಬೇಕಾದದ್ದೇನಿಲ್ಲ. ನಮ್ಮ ಮನ್ಯಾಗೂ ಮಕ್ಕಳದಾವು ನಾವು.
ಕೇಳ್ಕೊಂಡು ನಿಮ್ಮ ಮಕ್ಕಳದಾವ, ಕರ್ಕೊಂಡು ಒಳಗೆ ಹೋಗ್ರಿ ನೀವು.
ಅದು
ಸರ್, ಇಲ್ಲಿ ಬರ್ರಿ.
ಅವ್ರು ಏನೇ ನೀವು ಡಿಸಿಷನ್ ಅಧಿಕಾರಿಗಳು ಏನ್ ಕೊಡ್ತಾರೆ
ಅದು ಬೇಡ.
ಸರ್, ಯಾಕೆ ಬೇದ್ರಿ? ಯಾಕೆ ಬೇದ್ರಿ? ಬೇವ್ ಹಕ್ ನಿಮ್ ಕಡೆ ಏನೈತಿ? ಬೇವಿದ್ ನಿಮ್ ಹಕ್ ನಿಮ್ ಕಡೆ ಏನೈತಿ ಹೇಳ್ರಿ.
ಆ ತರದಿಂದ ಅಲ್ರಿ ಸರ್.
ಯಾಕ್ ಬೇದ್ರಿ?
ಮಕ್ಕಳು ಬಾಳ ಅದಾರ.
ಶಾಲಿ ಮಕ್ಕಳ ಬಾಸ್ಕಡೆ ಯಾರು ಮಾತಾಡ್ತೀರಿ?
ವೈಯಕ್ತಿಕವಾಗಿ ಮಾತಾಡಿ.
ಬಾಸ್ಕಡೆ ಯಾರು ಮಾತಾಡ್ತೀರಿ? ಶಾಲಿ ಮಕ್ಕಳ ಬಾಸ್ಕಡೆ ಯಾರು ಮಾತಾಡ್ತೀರಿ? ನಿಮ್ಮ ಮಗಳು ಮಾತಾಡ್ತೀರಿ? ನಿಮ್ಮ ಮಕ್ಕಳು ಮಾತಾಡ್ತೀರಿ? ಬಾಸ್ಕಡೆ ಮಾತಾಡ್ತೀರಿ ಹೇಳ್ತೀರಿ ಸರ್. ಹೆಣ್ಣು ಮಕ್ಳು ಎಲ್ಲ ಅಷ್ಟ, ನಿಮಗೂ ಮಕ್ಳು ಅದಾರ. ನೀವೇನ ಬಾಸ್ಕಡೆ ಮನೆ ಮಕ್ಳು ಮಾತಾಡ್ತಾರೆ, ಮಾತಾಡಾರ ನೋಡಿ ನೋಡಿ.
ಸರ್, ಈಗ ಮಕ್ಕಳ ಮನಸ್ಸು ಹೊಲಿಸ್ಕೊಳ್ಳೋದು ನಿಮ್ಮ ಕೆಲಸ. ಅವ್ರಿಗೆ ಏನು ಮೋಟಿವ್ ಮಾಡ್ತೀರಿ ಮಾಡ್ರಿ, ಅವ್ರು ಮಾಡಿ ಅವ್ರು
ಅವಕಾಶ ಕೊಡ್ರಲ್ಲ.
8 ದಿನ ಟೈಮ್ ಕೊಡ್ರಿ, 8 ದಿನ. ಇಲ್ಲೇ ಇರ್ತೀವಿ.
ನಾನು ಇಲ್ಲೇ ಇರ್ತೇನೆ, ಅಣ್ಣಾರ್ ಇಲ್ಲೇ ಇರ್ತಾರೆ, ಎಲ್ಲಾರು ಇಲ್ಲೇ ಇರ್ತೀನಿ, ನಿಮ್ ಬೆಂಬಲ ಇದೀವ.
ಒಮ್ಮೆ ಅವಕಾಶ ಕೊಡ್ರಿ ಪಾಪ, ಅವ್ರು ತಿಳ್ಕೊಬೋದು.
ಒಬ್ಬ ಕಲ್ಸಿದ ಗುರು ತಪ್ಪಾಗೈತೆ, ಅದಕ್ಕೆ ಪಶ್ಚಾತ್ತಾಪ ಯಾವ್ದೂ ಅಲ್ಲ. ನಾ ಹೇಳುದು ಅರ್ಥ ಮಾಡ್ಕೊರಿ. ನಿಮ್ ಮುಂದ್ ತಪ್ಪಾಗೈತೆ ಅವ್ರ ತಂಗಿ ತಂಗಿ ಏಪೆ ಇಲ್ಲಿ ಮಾತಾಡ್ರಿ, ಇಲ್ಲಿ ಮಾತಾಡ್ರ ನೋಡಿ.
ನಮ್ ಸುಧಾರಣೆ ಮಾಡ್ಕೋಬೋದಲ್ಲ ಅವ್ರು, ನಿಮ್ಮಿಂದಾರ ಸುಧಾರಣೆ ಆಗೋಲ್ಲ.
ಒಬ್ಬ ಕಲ್ಸಿದ ಗುರು ತಪ್ಪಾಗೈತೆ ಮೇಲೆ ಅದಕ್ಕೆ ಹೆಚ್ಚು ಯಾವ್ದು ಅಲ್ಲ. ಹುಟ್ಟಿದ ಮಕ್ಕಳು ಎರಡು ತಪ್ಪ, ಈ ತಪ್ಪಾಗೈತೆ ಅನ್ನೋ ಇದೊಂದ್ಸಲ ಅವಕಾಶ ಕೊಡ್ರಿ.
ಮಾಡೀನಿ ಅಂತ ಹೇಳ್ತಿರಲ್ಲ, ಅದೆಲ್ಲ ನಾನು ಒಪ್ಕೊಂಡು ನನ್ನ ತಪ್ಪಾಗೈತಿ, ಆಯ್ತಾ? ನೀವು ಇಲ್ಲ ಇನ್ಮೇಲೆ ಸರಿ.